ಆಗ್ಲೇ ಟೈಮ್ ಇಲ್ಲ, ನೀವು ಆಗುದಿಲ್ಲ ಅಲ್ಲಿ ನಮ್ಗೆ ಎಲ್ಲ ಮಾತಾಡ್ಬೇಕಲ್ಲ.
ಬಜೆಟ್ ಬಹಳ ಅತ್ಯುತ್ತಮವಾಗಿರುವಂತಹದ್ದು.
ನೀವಿಬ್ರು ಮೂರು ಜನ ಮಾತಾಡಿದ್ರೆ ಆಯ್ತಾ?
ಅದರ ಸ್ವಾಗತವನ್ನು ಮಾಡಿ
ಎಲ್ಲ ಮಾತಾಡ್ಬೇಡ ಸದಸ್ಯರು. ಇಪ್ಪತ್ತು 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 ನಿಮಿಷ ಮಾತು ಎಲ್ಲಿಂದ ನೀವು ಟೈಮ್ ಕೊಡೋದು ಇಲ್ಲಿಗೆ?
ಐದು ಗ್ಯಾರಂಟಿಯಲ್ಲಿ ಒಂದಾಗಿರ್ತಕ್ಕಂಥ
ಐದೇ ನಿಮಿಷನಾಗ ಅಧ್ಯಕ್ಷರೇ,
ಏನ ಎಷ್ಟೇ ಹೊತ್ತಾಯ್ತು? ಇಪ್ಪತ್ತು ನಿಮಿಷ ಆಯ್ತು ಈಗ.
ಗೃಹ.
ಬೇಗ ನೀವು ಮುಗಿಸಿ, ಒಂದು ಪಾಯಿಂಟ್ ಮುಗಿಸಿ ಅಷ್ಟೇ.
ಅಧ್ಯಕ್ಷರೇ ಆಯ್ತು, ಐದು ನಿಮಿಷ ಟೈಮ್ ಕೊಡು ಸಾಕು, ಐದೇ ನಿಮಿಷ ಅಧ್ಯಕ್ಷರೇ.
ಇಲ್ಲ
ಇವತ್ ನಮ್ಮ ಪರಿಸ್ಥಿತಿ ಮಳಿ ಸಾಕಷ್ಟಾದ್ರೂ ಎಲ್ಲ ಬಾವಿಗಳು ಬತ್ ಹೋಗ್ಯಾವ ಅಧ್ಯಕ್ಷರೇ. ಆದ್ರೆ ಈ ಕಡೆ ಫೈವ್ ಸ್ಟಾರ್ ಹೋಟೆಲ್ದು ಸ್ವಿಮ್ಮಿಂಗ್ ಪೂಲ್ ಬರ್ತೀಯವ, ಈ ಕಡಿನ ಮನೆಯವ್ರದ್ದು ಸ್ವಿಮ್ಮಿಂಗ್ ಪೂಲ್ಗಳು ಬರ್ತೀಯವ. ನಮಗ್ ಕುಡಿಯ ನೀರಿನ ಬಾವಿ ಪತ್ ಹೋಗ್ಯಾವ, ನಮಗ್ ಗಂಟಲು ಒಣಗ್ಲತ್ತವ ಅಧ್ಯಕ್ಷರೇ, ನಮಗ್ ಗಂಟಲು ಒಣಗ್ಲತ್ತವ ಅಧ್ಯಕ್ಷರೇ.
ನಿಮ್ಮ ಬೊಬ್ಬೆ ನೋಡುವಾಗ ಒಣಗುದ ಕಾಣುದಿಲ್ಲ ಏನೋ ನಮಗೆ.
ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ನಾನು. ತಾವು ಯಾಕೇನೋ ನನ್ನ ಅವಕಾಶ ಐದೇ ನಿಮಿಷ ನಾನು ನಿಮ್ಗೆ ಮುಗಿಸಿ ಅನುಕೂಲ ಮಾಡ್ಕೊಡ್ತೀನಿ ಅಧ್ಯಕ್ಷರೇ. ಅದಕ್ಕೆ ದಯಮಾಡಿ ನನಗೇನು ಇದು ಒಂದು ವಿಷಯ ಹೇಳ್ಬೇಕು ಅಧ್ಯಕ್ಷರೇ. ತಾವೆಲ್ಲರೂ ನೋಡಿರಿಲ್ಲೋ ನನಗೆ ಗೊತ್ತಿಲ್ಲ, ಛಾವಾ ಚಲನಚಿತ್ರ ಅಧ್ಯಕ್ಷರೇ, ಧರ್ಮವೀರ ಸಂಭಾಜಿ ಮಹಾರಾಜರ ಛಾವಾ ಚಲನಚಿತ್ರ ನೋಡ್ ಕೆಸಿಂದ ಲಾಡ್ ಸಾಹೇಬ್ರೆ ಯಾವ ರೀತಿ ಖುದಿರಾಮ್ ಬೋಸ್ ತಾಯಿ ಲಕ್ಷ್ಮೀ ದೇವಿ ಏನ್ ಕಣ್ಣೀರ್ ಹಾಕ್ತಾಳೋ ಆ ರೀತಿ ಸಂಭಾಜಿ ಮಹಾರಾಜರ ನಲವತ್ತು ದಿವಸದ ಕೊಲೆ ನೋಡಿ ನಾವು ಕಣ್ಣೀರ್ ಹಾಕಿದ್ದೀವಿ ಅಧ್ಯಕ್ಷರೇ, ನಾವು ಕಣ್ಣೀರ್ ಹಾಕಿದ್ದೀವಿ.
ಓಕೆ
ಅದಕ್ಕಾಗಿ ಅದು ನೋಡಿದ್ರೆ ನನಗೆ ಏನ್ ಅನಿಸ್ತದೆ ಅಧ್ಯಕ್ಷರೇ, जीत की हवस नहीं किसी पे कोई वस नहीं, क्या जिंदगी है ठोकरों पे मार दो, मौत अंत है नहीं तो मौत से भी क्यों डरे, तो जाके आसमान में धाड़ दो। देखो ये है मुल्क मराठा जहां शिवाजी ढोला था, मुगलों की ताकत में जिसने तलवारों पे तोला था, हर पर्वत एक पत्थर था, हर पत्थर एक शोला था, बोली हर हर महादेव की बच्चा बच्चा बोला था. ಅಧ್ಯಕ್ಷರೇ, ಅಧ್ಯಕ್ಷರೇ ಕೊನೆ ಮಾತು ಅಧ್ಯಕ್ಷರೇ, ಅಧ್ಯಕ್ಷರೇ ಲಾಸ್ಟ್ ಮಾತು ಅಧ್ಯಕ್ಷರೇ, ಎರಡು ನಿಮಿಷ ಅಧ್ಯಕ್ಷರೇ.
ಓಕೆ ಆಯ್ತು ಸಾಕೀಗ. ಬೇಗ ಮತ್ತೆ ಜಂಗತಿ ಜಂದ ಲೆಕ್ಕ
ಇವತ್ತು ಕುಂಭಮೇಳ ಪ್ರಯಾಗ್ರಾಜ್, ಇವತ್ತು ನೋಡ್ರಿ ಈ ದೇಶದೊಳಗ ನಲವತ್ತೈದು ದಿವಸದೊಳಗ ಅರವತ್ತೈದು ಕೋಟಿ ಜನ ಒಂದ್ ಕಡೆ ಸೇರ್ತಾರಂದ್ರ ನಿಜವಾಗ್ನು ಇವತ್ತ ಈ ದೇಶದೊಳಗ ಹುಟ್ಟಿದ್ಕ ಸಾಕಾಯ್ತು ಅಂತ ಹೇಳ ಅಧ್ಯಕ್ಷರೇ.
ಆಯ್ತು ಆಯ್ತು, ಲಾಸ್ಟ್ ಸೆಂಟೆನ್ಸ್, ಲಾಸ್ಟ್ ಸೆಂಟೆನ್ಸ್ ಈಗ
ಸಭಾಧ್ಯಕ್ಷರೇ, ಇದು ಪ್ರಯಾಗರಾಜ್, ಉತ್ತರ ಪ್ರದೇಶ,
ಅಧ್ಯಕ್ಷರೇ, ಹಾ ನನಗೆ ಇನ್ನೊಂದು ಖುಷಿ ವಿಚಾರ, ತಾವ್ಯಾರು ಕುಂಭಮೇಳಕ್ಕೆ
ಸಭಾಧ್ಯಕ್ಷರೇ, ಅಲ್ಲ
ಮಧ್ಯಪ್ರದೇಶ
ಹೋಗಿರಲ್ಲ,
ಸದನಕ್ಕೆ
ಲಾಸ್ಟ್
ನಿಮ್ಗೆ
ಏನ್ ಹೇಳ್ತಾರೆ ಅವರು?
ಸೆಂಟೆನ್ಸ್
ಹೇಳ್ತೀನಿ ಕೇಳಿ ಅಧ್ಯಕ್ಷರೇ,
ಅಲ್ಲ
ಬಜೆಟ್ ಬಗ್ಗೆ
ಆಯ್ತು
ಅಲ್ಲ
ನಾ
ಮಾತಾಡ್ತಾ ಇದೀವ ನಾವು,
ಅವ್ರು ಅವ್ರು ಹೇಳಿ ಮಾತಾಡ್ಲಿ, ಒಳ್ಳೇದಿದೆ.
ನಿಮ್ಗೆ ಒಂದ್ ಸಲಹೆ ಕೊಡ್ತೀನಿ ಅಧ್ಯಕ್ಷರೇ, ದಯಮಾಡಿ ಒಂದ್ ಸಲಹೆ ತೋರಿ.
ಒಂದು ಆರ್ ಎಸ್ ಎಸ್ ಫಂಕ್ಷನ್
ಏ
ನಾನು
ಮಾಡ್ತಾ ಇದೀವ?
ಅವ್ರಿಗೆ ಆಡ್ ಮಾಡ್ತೀನಪ್ಪ, ನಾನು ಏನ್ ಹೇಳಲ್ಲ, ಆಡ್ ಮಾಡ್ತೀನಿ, ಅವ್ರಿಗೆ ಆಡ್
ನಾ ಭಾವುಕ ಜೀವಿ ಇದ್ದೀನಿ, ಒಂದು ಸಲಹೆ ನನ್ ತೋರಿ.
ಆಯ್ತು.
ಮಾಡ್ತೀನಿ. ಅಲ್ಲ, ನಿಮ್ಮ ಮಾಹಿತಿ ಕೊಡ್ತೀನಿ.
ಹರೀಶ್ ಪೂಜಾರಿ, ರಾಜೇಗೌಡ್ರೆ ಸಿಟ್ ಕೂತ್ಕೊಳ್ಳಿ.
ಕುಂಭಮೇಳದ ಸ್ವಲ್ಪ ಮಾಹಿತಿ ಕುತ್ಕೊಳ್ರಿ, ಕುತ್ಕೊಳ್ರಿ ಒಂದ್ ನಿಮಿಷ. ಅಲ್ಲ, ಸದನ ಗುರ್ತಾಗ್ಬೇಕು. ಸಭಾಧ್ಯಕ್ಷರೇ, ಈ ಕುಂಭಮೇಳಕ್ಕೆ ಹೆಂಗ್ ಜನ ಹೋಗಿದಾರೆ ಅಂತಂದ್ರೆ ಬಹಳ ನನಗ್ ಬಹಳ ಖುಷಿ ಇದೆ. ಎಲ್ಲರೂ ಹೋಗ್ಬೇಕು, ಅದ್ರಾಗೇನ್ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ಇಲ್ಲಿವರೆಗೆ ಹೋಗಿರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ ಏಳು ಸಾವಿರ ಟ್ರೈನ್ಗಳು, ಮೂರು ಸಾವಿರ ಫ್ಲೈಟ್, ಇನ್ನು ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಏಳ್ ಮಾತಾಡಕ್ ನಿಮಿಷ ತಡ್ರಿ, ಕಡ್ರಿ ಮಾತಾಡಕ್ ಬಿಡ್ರಿ. ಏಳು ಸಾವಿರ ಟ್ರೈನ್ಗಳು ಬಿಟ್ಟಿದ್ದಾರೆ ಇಲ್ಲಿವರೆಗೆ, ಇನ್ನ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಇಲ್ಲಿವರೆಗೆ ಎಂಟರಿಂದ ಹತ್ತು ಸಾವಿರ ಇರ್ಬೋದು. ಅದ್ರ ಮೇಲ್ಗಡೆ ಒಂದ್ ಮೂರ್ ಸಾವಿರ ಫ್ಲೈಟ್ ಹೋಗಿದಾವೆ. ಅರವತ್ತೈದು ಕೋಟಿ ಎಲ್ಲಿಂದ ಬರ್ತೈತೆ ಗುರುತಲ್ಲ, ಇದ್ದ ಹೋಗಿದ್ರೆ ಒಳ್ಳೇದು. ಬಟ್ ಇದನ್ನು ಸ್ವಲ್ಪ ಇಡೀ ಜಗತ್ತಿಗೆ ಮಾಧ್ಯಮದವರು ಬೆಳಕು ಚೆಲ್ಲಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸ್ವಾಮಿ, ಆಮೇಲೆ ಮಾತಾಡಿ ನೀವು, ನಿಮ್ಗೆ ಡೌಟ್ ಇದ್ರೆ.
ಸರ್ ಅಧ್ಯಕ್ಷರೇ,
ಆಯ್ತು ಭೀಮಣ್ಣ ನಾಯ್ಕ್
ಇಡೀ ಜಗತ್ತೇ ಒಪ್ಕೊಂಡಿದೆ, ನೀವ್ ಯಾಕೆ
ಡೌಟ್ ಇದೆ,
ಫಿನಿಶ್.
ಒಪ್ಕೊಂಡಿಲ್ಲ?
ಡೌಟ್ ಇದೆ, ಅರವತ್ತೈದು ಕೋಟಿ ಸುಳ್ಳಿದೆ,
ನನಗೆ ಬಾರಿ ನಿಮ್ ಹ್ಯಾಟ್ಸ್ ಆಫ್ ಹೇಳ್ತೀನಿ ಅಧ್ಯಕ್ಷರೇ.
ಒಪ್ಕೊಂಡಿದೆ, ನೀವು ಯಾಕೆ ಅದು ಒಪ್ಕೊಳ್ಳಲ್ಲ?
ಅರವತ್ತೈದು ಕೋಟಿ ಸುಳ್ಳಿದೆ, ಅರವತ್ತೈದು ಕೋಟಿ ಸುಳ್ಳಿದೆ.
ಅಧ್ಯಕ್ಷರೇ, ತಾವು ಕುಂಭಮೇಳಕ್ಕೆ ಹೋಗಿ
ಅದು ಮಾತಾಡಿದ್ರೆ ನಾವು
ಸುಮ್ಮನೆ ಏನೋ
ಅಧ್ಯಕ್ಷರೇ,
ಮಾತಾಡ್ಬೇಕಾಗ್ತದೆ.
ಪಿಕ್ಚರ್ಗಳು ಹೇಳ್ಬೇಡ್ರಿ, ಹೇಳೋ ಫಿಗರ್ಗಳು
ಅವಕಾಶ ಕೊಡಿ.
ಅಧ್ಯಕ್ಷರೇ, ತಾವು
ತೋರ್ಸ್ರಿ. ಅರವತ್ತೈದು ಕೋಟಿ ಫಿಗರ್ ತೋರ್ಸ್ರಿ. ಸುಮ್ಮನೆ ಕುತ್ಕೊಂಡು ಹೇಳ್ಬಿಟ್ರೆ ಕೇಳ್ಬಿಡೋಣ. ಅರವತ್ತೈದು ಕೋಟಿ, ಎಪ್ಪತ್ತು ಕೋಟಿ, ಎಂಬತ್ತು ಕೋಟಿ ಸುಮ್ಮನೆ ಏನಾರ ಗೊತ್ತಿದ್ರೆ ಮಾತಾಡ್ರಿ.
ನಾನು ನಿಮ್ಗೆ ಧನ್ಯವಾದದಿಂದ ಹೇಳ್ತೀನಿ ಅಧ್ಯಕ್ಷರೇ.
ಆಯ್ತು ಲಾಡ್
ಏನೇ ಸುಳ್ಳು ಹೇಳೋದ ಒಂದು ಪಿಕ್ಚರ್ ನಿಮ್ದು? ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನಿಲ್ಲ, ಸುಳ್ಳು ಹೇಳೋದ್ ಬಿಟ್ರೆ ಇನ್ನೇನಿಲ್ಲ. ಅರವತ್ತೈದು ಕೋಟಿ ಹೆಂಗ್ರಿ ಅರವತ್ತೈದು ಕೋಟಿ ಆಗ್ತದೆ?
ಲಾಡ್ ಯಾರು ಇಂಟರ್ಫಿಯರ್ ಮಾಡಬೇಡಿ.
ಸುಮ್ಮನೆ ಅರವತ್ತೈದು ಕೋಟಿ ಕುತ್ಕೊಂಡ್ರಿ ನೋಡಿ ಬಿ, ಅವ್ರ ಏನೇ ಹೇಳ್ಬಿಡ್ತಾರೆ ಸುಮ್ಮನೆ ದಿನಾ ಟಿವಿ ತೋರ್ಸೋದು, ಸುಳ್ಳುಗಳು ಹೇಳೋದು.
ಆಯ್ತು
ಏಳು ಸಾವಿರ ಟ್ರೈನು, ಮೂರ್ ಸಾವಿರ ಫ್ಲೈಟ್.
ನೋಡ್ರಿ ಅಧ್ಯಕ್ಷರೇ, ನೀವು ಹೋಗಿದ್ರೆ
ಸುಮ್ಮನೆ
ಆಯ್ತು.
ಹಿಂಗೆ ನಾನು ನೀವೇನ್ ಎದ್ದು ಹೋಗಿರಿ ಇಷ್ಟೇ ನನಗೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರು
ನೋಡ್ರಿ ಈಗ ಹಿಂಗೆ
ಯಾರಿಲ್ಲ ಅಂತಾರೆ ಎಲ್ಲರೂ ಹೋಗಿ ಅದಕ್ಕೆ ಸಂಬಂಧ ಇಲ್ಲ.
ಲಾಡ್ ಅವರೇ, ಈ ಇದು ನೋಡ್ರಿ, ಇದು ನೋಡ್ರಿ, ಈ ಬಜೆಟ್ ಪುಸ್ತಕ ಓದ್ರಿ.
ಸುಮ್ಮನೆ ಆ ಬುಕ್ಕ ಏನ್ ಅದ್ರಾಗೈತೆ ಅರವತ್ತೈದು ಕೋಟಿ ಸಹ ಸುಮ್ಮನೆ.
ಕಳೆದ ಬಾರಿ ಇದು ಎಷ್ಟು ಸುಳ್ಳಿದೆ ನೋಡ್ರಿ, ಎಷ್ಟು ಸುಳ್ಳಿದೆ ಈ ಬಜೆಟ್ ಪುಸ್ತಕದಲ್ಲಿ, ಇದರಲ್ಲೇ ಇದೆ.
ಯಾಕೆ ಇಲ್ಲಿ ಚರ್ಚೆ ಅದು ಈಗ?
ಮಾನ್ಯ ಅಧ್ಯಕ್ಷರೇ, ಇವತ್ತು
ಕಾರ್ಯರೂಪಕ್ಕೆ ಬಂದಿದ್ಯಾ?
ಅಧ್ಯಕ್ಷರು ಈ ಜನ ಹೋಗಿದ್ರು.
ಕುಂಭಮೇಳ ಅರವತ್ತೈದು ಕೋಟಿ ಜನ ದರ್ಶನ ಪಡೆಯೋದ್ರ ಮುಖಾಂತರ ಇವತ್ತು ತಾವು ನೋಡ್ರಿ, ಮೂರು ಲಕ್ಷ ಕೋಟಿ ಆದಾಯ ಬಂತು ಈ ರಾಷ್ಟ್ರಕ್ಕೆ.
ಏನ್ ಕುಂಭಮೇಳ ಏನ್ ಹೊಸದ ಇದು? ರೇ, ನೂರಾರು ವರ್ಷ ಕುಂಭಮೇಳ ಮಾಡ್ತಾರೆ. ಏನೋ ದೊಡ್ಡದಾಗಿ ನೀವೇನು ಕುಂಭಮೇಳ ಏನ್ ಊಟ ಹಾಕ್ಬಿಟ್ರ ನೀವು?
ಮೂರು ಲಕ್ಷ ಕೋಟಿ ಆದಾಯ ಕುಂಭಮೇಳದಿಂದ.
ನೂರಾರು ವರ್ಷದಿಂದ ಹೋಗ್ತಾ ಇದಾರ್ರಿ ಕುಂಭಮೇಳಕ್ಕೆ. ಇದೇನ್ ಹೊಸ ಇದು?
ಆಯ್ತು
ನಾನು ನಾನು ಹೋಗ್ತೀನಿ ಕುಂಭಮೇಳಕ್ಕೆ.
ಕರ್ನಾಟಕಕ್ಕೆ ಏನ್ ಲಾಭ ಆಯ್ತು?
ಆಯ್ತು
ಒಳ್ಳೇದ್ ಮಾಡಿದೀರಾ, ಕರ್ನಾಟಕಕ್ಕೆ ಏನ್ ಲಾಭ ಆಯ್ತು?
ಏನ್ ನೂರಾರು ವರ್ಷ ಹೋಗ್ತಾರೆ ಕುಂಭಮೇಳಕ್ಕೆ.
ನಿಮ್ ಪುಣ್ಯ, ನಿಮ್ ಪಾಪನ ಪರಿಹಾರ ಆಯ್ತಾ?
ಏನ್ ಕುಂಭಮೇಳ ಇವರ ಕಂಡಿಡಿದು ಬಿಟ್ರೆ ಇವರು
ಆಯ್ತು
ಐದು ಲಕ್ಷ ಕೋಟಿ
ಜಂಬ ಕೊಚ್ಕೊಂತೀರಾ?
ನಿಮ್ ಪಾಪ ಅಂದ್ರೆ ಅಧ್ಯಕ್ಷರೇ, ಅವ್ರು ಮಾತಾಡೋದನ್ನು ಕ್ಲಾರಿಫಿಕೇಶನ್ ಕರ್ನಾಟಕಕ್ಕೆ ಏನ್ ಒಳ್ಳೇದಾಯ್ತು?
ತೆರಿಗೆ ಮುಖಾಂತರ ಕೊಡ್ತಾ ಇದ್ದೀವಿ.
ಬರೀ ಸುಳ್ಳು ಹೇಳೋದೇ ಅವ್ರ ಕೆಲಸ.
ಇವ್ರ ಪಾಪ ಪರಿಹಾರ ಅಧ್ಯಕ್ಷರೇ ಕೇಳ್ರಿ.
ಬರ್ತಕ್ಕಂಥ ಅನುದಾನ ಎಷ್ಟು?
ಆಯ್ತು.
ಮತ್ತೆ ಬಂದು ಬಾವಿನಲ್ಲಿ ಪಾಪ ಮಾಡ್ತೀರಾ?
ರಹೀಂ ರಹೀಂ ಖಾನ್, ಇದರ ಸಬ್ಜೆಕ್ಟ್ ಮೇಲೆ ಚರ್ಚೆ ಬೇಡ.
ಯಾರ ನಂಬಿಕೆ ಮೇಲೆ ಸವಾರಿ ಮಾಡಬೇಡಿ ನೀವು.
ಈ ಚರ್ಚೆನೆ ಬೇಡ, ಕೂತ್ಕೊಳ್ಳಪ್ಪ, ಚರ್ಚೆ ಬೇಡ, ನಿಲ್ಲಿ.
ಯಾರ ನಂಬಿಕೆ ಮೇಲೆ ಸವಾರಿ ಮಾಡಬೇಡಿ.
ಭೀಮಾ ನಾಯ್ಕ್ ಸ್ಟಾರ್ಟ್ ಮಾಡಿ, ಚರ್ಚೆ ಮಾಡಬೇಡಿ,
ಅಧ್ಯಕ್ಷರೇ.
ಅಧ್ಯಕ್ಷ ಅಧ್ಯಕ್ಷ.
ಬೇಡ, ಚರ್ಚೆ ಬೇಡ, ಟೈಮ್ ಇಲ್ಲ ಇಲ್ಲಿ. ಭೀಮಾ ನಾಯ್ಕ್, ಆ ಭೀಮಾ ನಾಯ್ಕ್ ಮಾತಾಡಿ.